ನಮಸ್ಕಾರ, Mukavada Media ಗೆ ಸ್ವಾಗತ. ನಾನು V.K.NAIDU. ಈ ದಿನ ಬೆಂಗಳೂರಿನಲ್ಲಿ ಒಂದು ಸಂಭ್ರಮದ ವಾತಾವರಣ. ಅದು ಏನು ಅಂದರೆ, Ayodhya Ram Mandir ಕ್ಕೆ ನಮ್ಮ ಬೆಂಗಳೂರಿನಲ್ಲಿ ನೆಲೆಸಿರುವ ರಾಜೇಂದ್ರ ನಾಯ್ಡು ಅವರ ಕುಟುಂಬದವರು ಆ ದೇವಸ್ಥಾನಕ್ಕೆ ಬೇಕಿರುವಂಥ ಗಂಟೆಗಳು ಮತ್ತು ಬೆಳ್ಳಿಯ ಸಾಮಗ್ರಿಗಳನ್ನು ಕಾಣಿಕೆಯ ರೂಪದಲ್ಲಿ ಅರ್ಪಿಸುತ್ತಿದ್ದಾರೆ. ಆ ಒಂದು ದೇವಸ್ಥಾನಕ್ಕೆ ಕಾಣಿಕೆ ಕೊಡೋದಕ್ಕಿಂತ ಮುಂಚೆ ಆ ಗಂಟೆಗಳಿಗೆ ವಿವಿಧ ಮಠಗಳಿಂದ ಮಠಾಧಿಪತಿಗಳು ಬಂದು ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಭಾಗವಹಿಸಿದ ನಂತರ ಒಬ್ಬೊಬ್ಬರು ಅವರವರ ಅಭಿಪ್ರಾಯವನ್ನು ತಿಳಿಸಿದ್ದಾರೆ ಮತ್ತು ನಮ್ಮ ರಾಜೇಂದ್ರ ನಾಯ್ಡು ಕುಟುಂಬಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಇಂಥ ಕಾರ್ಯನ ಎಲ್ಲರೂ ಕೈಗೊಳ್ಳಬೇಕು. ಯಾಕೆ ಅಂದರೆ ರಾಮ ಮಂದಿರ ಕಟ್ತಾ ಇರೋದು ಸುಮ್ಮನೆ ಅಲ್ಲ. ರಾಮ ಮಂದಿರ ಕಟ್ಟೋದು ಒಂದೇ, ದೇಶ ಕಟ್ಟೋದು ಒಂದೇ. ನಮ್ಮ ಹಿಂದೂಗಳಲ್ಲಿ ಒಗ್ಗಟ್ಟಿನ ಸಂಕೇತನೇ ಈ ಅಯೋಧ್ಯೆಯ ರಾಮ ಮಂದಿರ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಜನ ಬೆಂಗಳೂರಿನಿಂದ ಬಂದು ನೋಡಿ ಆನಂದಪಟ್ಟರು. ಮತ್ತು ಈ ಗಂಟೆಗಳನ್ನು ನಮ್ಮ ಬೆಂಗಳೂರಿನ ಹಲವು ದೇವಸ್ಥಾನಗಳಲ್ಲಿ ಆ ದೇವಸ್ಥಾನ ಮುಂದೆ ಮೆರವಣಿಗೆ ರೂಪದಲ್ಲಿ ತೆರಳಿ ಒಂದೊಂದು ದೇವಸ್ಥಾನದಲ್ಲೂ ಒಂದೊಂದು ರೀತಿಯ ಪೂಜೆಯನ್ನು ನೆರವೇರಿಸಿತ್ತು. ಇದು ಸುಲಭದ ಮಾತಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಂದರೆ, ಇದು ನೋಡಿದವ್ರಿಗೆ ಗೊತ್ತು ಅದರಲ್ಲಿರೋ ಕಷ್ಟ ಮತ್ತು ಅದರಲ್ಲಿರೋ ಭಕ್ತಿ. ಪ್ರತಿಯೊಬ್ಬರು ದೇವರ ಮೇಲೆ ಇಟ್ಟಿರುವ ಭಕ್ತಿ ನಮಗೆ ಅಲ್ಲಿ ಎತ್ತಿ ಕಾಣ್ತಾ ಇತ್ತು. ಬನ್ನಿ, ಇದ್ರ ಬಗ್ಗೆ ನಮ್ಮ ಮಠಾಧಿಪತಿಗಳು ಏನು ಹೇಳಿದ್ದಾರೆ ಅವರ ಮಾತಿಂದ ಕೇಳಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ.
ತಸ್ಮೈ ರಾಮಾನುಜಾರ್ಯಾಯ ನಮಃ ಪರಮಯೋಗಿನೇ ಯಶ್ ಶ್ರುತಿ ಸ್ಮೃತಿ ಸೂತ್ರಾಣಾಂ ಅಂತರ್ಜ್ವರ ಮಶೀಷಮತ್. ನನಗೆ ಭ್ರಮೆ ಆಗ್ತಾ ಇದೆ. ಇವತ್ತು ಅರಮನೆ, ಆ ದಿವ್ಯ ಮಂದಿರ ಮುಂದಿನ ತಿಂಗಳು ಜನವರಿ ಇಪ್ಪತ್ತೆರಡನೇ ತಾರೀಕು ಭವ್ಯವಾಗಿ ಉದ್ಘಾಟನೆ ಆಗ್ತಾ ಇದೆ. ಇಡೀ ಜಗತ್ತು ಕಾತುರದಿಂದ ಕಾಯ್ತಾ ಇದೆ. ತ್ರೇತಾಯುಗದಲ್ಲಿ ಅವತರಿಸಿದಂತಹ ಪ್ರಭು ರಾಮಚಂದ್ರ ಧರ್ಮಪ್ರಭು ಆತ.
ರಾಮೋ ವಿಗ್ರಹವಾನ್ ಧರ್ಮ ಅಂತ ಮಾರೀಚ ಹೇಳ್ತಾನೆ. ಹೆಜ್ಜೆ ಹೆಜ್ಜೆಗೂ ಧರ್ಮದ ಹಾದಿಯಲ್ಲಿ ನಡೆದಂತಹ ಪ್ರಭು ಆ ಪ್ರಭು ರಾಮಚಂದ್ರ. ಅವನ ಅವತಾರವಾದಂತಹ ಸ್ಥಳ ಅಯೋಧ್ಯ. ಸಪ್ತ ಕ್ಷೇತ್ರಗಳಲ್ಲಿ ಒಂದು ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಕ ಅಂತ ಏಳು ಕ್ಷೇತ್ರಗಳು ಮೋಕ್ಷದಾಯಕವಾದಂತಹ ಕ್ಷೇತ್ರಗಳದು. ಅಲ್ಲಿ ಹರಿಯುವಂತಹ ನದಿ ಪರಮಪದದ ವಿರಜಾ ನದಿಯಂತೆ, ಸರಯೂ ನದಿ ಅದು ವಿರಜಾ ನದಿಯಂತೆ. ಅಲ್ಲಿರುವಂತಹ ಅರಮನೆ ಅತ್ಯಂತ ಭವ್ಯವಾದಂತಹ ಅರಮನೆ. ಪ್ರಭು ರಾಮಚಂದ್ರ ಸೂರ್ಯವಂಶದಲ್ಲಿ ಅವತರಿಸಿ ಮನುವಿನಿಂದ ಪ್ರಾರಂಭವಾದಂತಹ ಅದ್ಭುತವಾದಂತಹ ಪರಂಪರೆ. ಅಂತಹ ಪ್ರಭು ರಾಮಚಂದ್ರ ಅವತರಿಸಿದಂತಹ ಅಯೋಧ್ಯೆಯಲ್ಲಿ ಆ ಪ್ರಭುವಿಗೆ ಅರಮನೆ ಕಟ್ಟಲಿಕ್ಕೆ ಇಷ್ಟು ವರ್ಷ ಬೇಕಾಯಿತು. ಅದೆಷ್ಟು ಜನರ ತ್ಯಾಗ, ಅವರ ಅರ್ಪಣ, ಅವರ ನಿರಂತರವಾದಂತಹ ತಪಸ್ಸು, ಶ್ರದ್ಧೆ ಎಲ್ಲವೂ ಸೇರಿ ಇವಾಗ ಆ ಕಾಲ ಕೂಡಿ ಬಂದಿದೆ. ಅದು ಅಮೃತ ವರ್ಷ, ಅದು ಅಮೃತ ಗಳಿಗೆ, ಅದು ಅದೊಂದು ಪರ್ವಕಾಲ. ಅದು ಜಗತ್ತಿನ ಎಲ್ಲ ಸನಾತನ ಧರ್ಮದವರು, ಬೇರೆ ಬೇರೆ ಧರ್ಮಕ್ಕೆ ಸೇರಿದವರೂ ಸಹ ಅಲ್ಲಿ ಆ ಪ್ರಭು ರಾಮಚಂದ್ರನ ಅರಮನೆಯ ಆ ಒಂದು ದಿವ್ಯವಾದಂತಹ ಉದ್ಘಾಟನೆಗೆ ಆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಅಲ್ಲಿ ಹರಿಯುವಂತಹ ಆ ನದಿ, ಸರಿಯೂ ನದಿ, ಪ್ರಭು ರಾಮಚಂದ್ರನ ಆ ಶ್ರೀಚರಣಗಳ ಸ್ಪರ್ಶವಾದಂತಹ ತೀರ್ಥ ಅದು. ಭಾರತ ಶತಶತಮಾನಗಳಿಂದ ಅಂತಹ ಒಂದು ಭವ್ಯ ಪರಂಪರೆಯಲ್ಲಿ ಬಂದಿರುವಂತಹ ರಾಷ್ಟ್ರ. ಅನೇಕ ಋಷಿಮುನಿಗಳು, ಸಾಧು ಸಂತರು, ಆಚಾರ್ಯರು, ಅವಧೂತರು ಅವರೆಲ್ಲ ತಪಸ್ಸು ಮಾಡಿದಂತಹ ನೆಲ ಈ ಭಾರತ ವರ್ಷ. ಇಡೀ ಜಗತ್ತಿನಲ್ಲಿ ಗುರುವಿನ ಸ್ಥಾನದಲ್ಲಿ, ಜಗದ್ಗುರುವಿನ ಸ್ಥಾನದಲ್ಲಿರುವಂತಹದ್ದು ಭರತ ವರ್ಷ ಅದು. ಅದಕ್ಕೆ ಶತಶತಮಾನಗಳ ಇತಿಹಾಸ ಇರುವಂತಹದ್ದು. ಪ್ರಭು ರಾಮಚಂದ್ರ ಅವತಾರ ಮಾಡಿದಂಥ ನೆಲ ಇದು, ಕೃಷ್ಣ ಅವತಾರ ಮಾಡಿದಂಥ ನೆಲ, ದಶಾವತಾರಗಳೆಲ್ಲ ಆದಂಥದ್ದು ಈ ನೆಲದಲ್ಲಿ. ಅವ್ಯಕ್ತವಾಗಿ ಅಜ್ಞಾತವಾಗಿ ಅನೇಕ ಋಷಿಮುನಿಗಳೆಲ್ಲ ತಪಸ್ಸು ಮಾಡಿದ್ದು ಈ ನೆಲದಲ್ಲಿ. ಅದಕ್ಕೋಸ್ಕರ ಇದು ಯೋಗ ಭೂಮಿಯಾಯಿತು, ಭೋಗಭೂಮಿ ಆಗಲಿಲ್ಲ, ಯೋಗ ಭೂಮಿಯಾಯಿತು. ಇಡೀ ಜಗತ್ತಿನ ಇತಿಹಾಸದಲ್ಲಿ ಭಾರತ ವರ್ಷಕ್ಕೆ ಇರುವಂಥ ಹಿರಿಮೆ ಬೇರೆ ಯಾವ ರಾಷ್ಟ್ರಕ್ಕೂ ಇಲ್ಲ. ಅಂತಹ ರಾಷ್ಟ್ರದಲ್ಲಿ ಪ್ರಭು ರಾಮಚಂದ್ರನ ಅರಮನೆಯ ಅನಾವರಣ ಆಗ್ತಾ ಇದೆ ಅಂದರೆ ಎಂತಹ ಭಾಗ್ಯ ನೋಡಿ.
ನಾವು ಈ ಕ್ಷಣದಲ್ಲಿ ಇದ್ದೀವಿ, ನಾವೆಲ್ಲ ಪುಣ್ಯಶಾಲಿಗಳು. ಯಾಕೆಂದರೆ ಅದನ್ನು ನೋಡುವಂತಹ ಭಾಗ್ಯ ನಮಗೆ ಸಿಕ್ಕಿದೆ. ಪ್ರಭು ರಾಮಚಂದ್ರನ ಕತೆ ಅದೊಂದು ಅಮರವಾದಂಥ ಕತೆ, ಸತ್ಯವಾದಂಥ ಕತೆ ಇದು ರಾಮಾಯಣ. ರಾಮಾಯಣ ರಾಮನ ನಡೆದಂತಹ ಕತೆ ಇದು, ಅತ್ಯಂತ ಸುಂದರವಾದಂಥ ಕತೆ. ಕೇವಲ ರಾಮಕತೆ ಮಾತ್ರ ಅಲ್ಲ, ಅದು ಸೀತೆಯ ಕಥೆಯೂ ಹೌದು. ಸೀತಾಯಾಶ್ಚರಿತಂ ಮಹತ್, ಜಗನ್ಮಾತೆಯಾದಂಥ ಸೀತೆ ಎಷ್ಟು ಕಷ್ಟಪಟ್ಲು ಪಾಪ. ಯಾಕೆ? ಧರ್ಮಕ್ಕೋಸ್ಕರ. ಈ ನಮ್ಮ ಈ ಪ್ರಭು ರಾಮಚಂದ್ರನ ಆ ದಿವ್ಯ ಗುಣಗಾನವನ್ನು ಮಾಡಲಿಕ್ಕೆ. ಅಂತಹ ಪ್ರಭು ರಾಮಚಂದ್ರನ ಅರಮನೆ ಸಪ್ತಕ್ಷೇತ್ರಗಳಲ್ಲಿ ಒಂದು. ಸುತ್ತಲೂ ಸ್ವರ್ಣದ್ವಾರಗಳಿತ್ತು ಅಯೋಧ್ಯೆಯಲ್ಲಿ. ಹತ್ತು ಸಾವಿರ ಸಾಲಿಗ್ರಾಮಗಳಿಂದ ಕೂಡಿದಂತಹ ನೆಲ ಅದು. ಹೆಜ್ಜೆ ಹೆಜ್ಜೆಯಲ್ಲೂ ಆ ಪ್ರಭು ರಾಮಚಂದ್ರನ ಶ್ರೀಚರಣಗಳ ಸ್ಪರ್ಶ ಆಗಿದೆ. ನಾವು ಹೋದ ವರ್ಷ ಅಯೋಧ್ಯೆಗೆ ಹೋಗಿ ರಾಮಲಲ್ಲಾ ಮಂದಿರಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ಸ್ವಾಮಿ ರಾಮಾನುಜರ ಅಮೃತಶಿಲಾ ವಿಗ್ರಹದ ಸ್ಥಾಪನೆಯನ್ನು ಅಲ್ಲಿ ನಾವು ಮಾಡಿದ್ವು. ಹೋದ ವರ್ಷ ಮಾಡಿ ಪ್ರಾರ್ಥನೆ ಮಾಡಿ ಬಂದವು. ಆದಷ್ಟು ಶೀಘ್ರ ಪ್ರಭು ರಾಮಚಂದ್ರನ ಅರಮನೆ ನಿರ್ಮಾಣ ಆಗಬೇಕು ಅಂತ ಹೇಳಿ ಒಂದು ವರ್ಷ ಆಯಿತು. ಅಲ್ಲಿ ರಾಮಚಂದ್ರ ಸೀತಾದೇವಿಯ ಜೊತೆ ಇದ್ದಂತಹ ಕ್ಷೇತ್ರ ಇವತ್ತು ನಮ್ಮ ಶ್ರೀಮಠದ ಆ ರಾಮ ಮಂದಿರ ಅಲ್ಲಿದೆ, ಪಟ್ಟಾಭಿರಾಮನ ದೇವಸ್ಥಾನ ಅಲ್ಲಿದೆ, ಅಮ್ಮಾಜಿ ಮಂದಿರ ಅಂತ ಕರೀತಾರೆ. ನಮ್ಮ ಯದುಗಿರಿ ಯತಿರಾಜ ಮಠಕ್ಕೆ ಸೇರಿದಂತಹ ಯತಿವರ್ಯರು ಆ ಪ್ರಭು ರಾಮಚಂದ್ರನನ್ನು ರಾಮೇಶ್ವರದಿಂದ ಬಿಜಿ ಮಾಡಿಸ್ಕೊಂಡು, ಗಾಡಿಯಲ್ಲಿ ಬಿಜಿ ಮಾಡಿಸ್ಕೊಂಡು ಹೋಗಿ ತಿರುವಲ್ಲಿಕೇಣಿ ಹೋಗಿ ಪಾರ್ಥಸಾರಥಿ ದೇವಸ್ಥಾನದಲ್ಲಿ ಅಲ್ಲಿ ಸ್ವಲ್ಪ ದಿವಸಗಳಿದ್ದು ಅಲ್ಲಿಂದ ಅಯೋಧ್ಯೆಗೆ ಹೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕಷ್ಟು ಇತಿಹಾಸವಿದೆ. ಯೋಗಿ ಪಾರ್ಥಸಾರಥಿ ಅಯ್ಯಂಗಾರ್ನವರು ತಮ್ಮ ಇಡೀ ಆಸ್ತಿಯನ್ನು ಅದಕ್ಕೆ ಸಮರ್ಪಣೆ ಮಾಡಿದ್ದಾರೆ. ನನಗೆ ಇವತ್ತು ಅದೆಲ್ಲ ಯಾಕೆ ನೆನಪಾಗ್ತಾ ಇದೆ ಅಂದರೆ, ನಮ್ಮ ನಾಯ್ಡು ರಾಜೇಂದ್ರ ನಾಯ್ಡು ಅವರು, ಅವರನ್ನ ಸ್ಟೀಲ್ ನಾಯ್ಡು ಅಂತ ಕರೀತಾರಂತೆ.
ರಾಜೇಂದ್ರ ನಾಯ್ಕ.
ಆದರೆ ಇವತ್ತಿಂದ ಅವರ ಗಂಟೆ ನಾಯ್ಡು ಅವರು, ಅವರು ಸಿಲ್ವರ್ ನಾಯ್ಡು ಅವರು, ಗೋಲ್ಡ್ ನಾಯ್ಡು ಅವರು. ಇವತ್ತಿನಿಂದ ಆ ಸರಯು ನದಿಗೆ ನಮ್ಮ ಕಾವೇರಿಯ ಸಂಬಂಧ ಆಗ್ತಾ ಇದೆ. ಕರ್ನಾಟಕದಿಂದ ಇಷ್ಟು ಗಂಟೆಗಳು ಅಯೋಧ್ಯೆಗೆ ಹೋಗ್ತಾ ಇದೆ. ಏನು ಸಾಮಾನ್ಯವಾದ ವಿಷಯನ ಇದು?
ಬೇಸ್ಮೆಂಟಿಗೆ ನಮ್ಮದೇ ಕಲ್ಲು ಕರ್ನಾಟಕದಲ್ಲಿ,
ಬೇಸ್ಮೆಂಟಿನಲ್ಲಿ ನಮ್ಮ ಪೀಠಿಕೆಯೇ ಅದಾಗಿದೆ.
ದೇವನಹಳ್ಳಿದು.
ಕರ್ನಾಟಕಕ್ಕೂ ಪ್ರಭು ರಾಮಚಂದ್ರನಿಗೂ ಅನನ್ಯವಾದಂಥ ಸಂಬಂಧ. ಇಡೀ ಭಾರತದ ಎಲ್ಲ ಕಡೆ ಪ್ರಭು ರಾಮಚಂದ್ರನ ಶ್ರೀಚರಣಗಳ ಸ್ಪರ್ಶ ಆಗಿದೆ.
ಕರ್ನಾಟಕದ ಮೂಲ ಮೂಲೆಗಳಿಗೆ ಹೋಗಿ ಇಲ್ಲಿ ರಾಮಚಂದ್ರ ಬಂದಿದ್ದರು, ಇಲ್ಲಿ ಸೀತಾದೇವಿ ಇದ್ದರು, ಇಲ್ಲಿ ಸ್ನಾನ ಮಾಡಿದ್ರು. ನಮ್ಮ ಮೇಲುಕೋಟೆಯಲ್ಲಿ ಸೀತಾರಣ್ಯ ಅಂತ ಕ್ಷೇತ್ರ ಇದೆ, ಅದು ಸಪ್ತಕ್ಷೇತ್ರಗಳಲ್ಲಿ ಒಂದು. ಸೀತಾದೇವಿಯ ಜೊತೆ ಅಲ್ಲಿದ್ದರು ಅಂತ ಐತಿಹ್ಯ. ಧನುಷ್ಕೋಟಿ ಇದೆ ಇದೆ ಅಲ್ಲಿ ಪ್ರಭು ರಾಮಚಂದ್ರ ಸೀತಾದೇವಿಗೋಸ್ಕರ ಸ್ನಾನಕ್ಕೋಸ್ಕರ ಬಾಣ ಹೊಡೆದು ತೀರ್ಥ ಬಂತು ಅಂತ ಧನುಷ್ಕೋಟಿ ಅಂತ ಕರೀತಾರೆ. ಎಲ್ಲ ಕಡೆ ಹೋದರೂ ರಾಮ ಮಂದಿರಗಳಿದೆ, ಎಲ್ಲ ಕಡೆ ರಾಮರ ದೇವಸ್ಥಾನ ಇದೆ. ಪ್ರಭು ರಾಮಚಂದ್ರನ ಕಥೆ ರಾಮಾಯಣವನ್ನು ಪ್ರತಿನಿತ್ಯ ಪಾರಾಯಣ ಮಾಡೋರಿದ್ದಾರೆ. ಪ್ರಭು ರಾಮಚಂದ್ರನ ದಿವ್ಯ ಕಥೆಯನ್ನು ಗಾಯನ ಮಾಡೋರಿದ್ದಾರೆ. ರೋಮಾಂಚನ ಆಗತ್ತೆ, ಪುಳಕಿತ ಆಗತ್ತೆ. ಇವತ್ತಿಗೂ ಆ ರಾಮಕಥೆಯನ್ನು, ಆ ರಾಮಾಯಣವನ್ನು ಕೇಳ್ತಾ ರಾಮನ ಪರಮಭಕ್ತನಾದಂಥ ಆಂಜನೇಯ ಸ್ವಾಮಿ ಎಲ್ಲ ಕಡೆ ಇಲ್ಲೂ ಎಲ್ಲೋ ಕೂತಿದ್ದಾನೆ. ಇಲ್ಲಿ ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತ ಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ. ಆನಂದವಾಗಿ ಆನಂದ ಬಾಷ್ಪವನ್ನು ಸುರಿಸ್ತಾ ಆಂಜನೇಯ ಸ್ವಾಮಿ ಎಲ್ಲ ಕಡೆ ಕೂತಿರ್ತಾನೆ. ಇಲ್ಲೂ ಎಲ್ಲೋ ಬಂದು ಕೂತಿರ್ತಾನೆ ಅವನು. ನಾನು ಯೋಚನೆ ಮಾಡಿದೆ ಅವರ ಮನೆಯಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಅಂತ. ನನಗೆ ಬಂದಾಗ ನನಗೆ ನಂಬಲಿಕ್ಕಾಗಲಿಲ್ಲ, ಇಷ್ಟು ರಾಮಭಕ್ತರು ಇಲ್ಲಿ ಸೇರಿದ್ದಾರೆ. ಈ ನಾಡಿನ ಪುಣ್ಯ, ಈ ಈ ಭರತ ವರ್ಷದ ಪುಣ್ಯ, ಆ ಪ್ರಭು ರಾಮಚಂದ್ರನ ಆ ದಿವ್ಯ ಅರಮನೆಯ ಅನಾವರಣಕ್ಕೆ ನಾವೆಲ್ಲ ಕಾಯ್ತಾ ಇದ್ದೀವಿ. ಅಯೋಧ್ಯೆ ಚಿಕ್ಕದಾಗ್ಬಿಡುತ್ತೆ. ಅಯೋಧ್ಯ ನಗರ ಅಷ್ಟು ದೊಡ್ಡದಾದರೂ ಇಪ್ಪತ್ತೆರಡನೇ ತಾರೀಕು ಅಷ್ಟು ಚಿಕ್ಕದಾಗ್ಬಿಡುತ್ತೆ. ಸುದೈವದಿಂದ ನಮ್ಮ ಸನಾತನ ಧರ್ಮ ಕಳೆದ ಎಂಟು ವರ್ಷಗಳಿಂದ ಪುನಶ್ಚೇತನಗೊಂಡಿದೆ. ನಾ ಈ ಸಂದರ್ಭದಲ್ಲಿ ಹೇಳಲೇಬೇಕು, ಆದರಣೀಯ ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಯವರು ಎಂಟು ಒಂಬತ್ತು ವರ್ಷಗಳಲ್ಲಿ ಭಾರತದ ಚಿತ್ರವನ್ನು ಬದಲಾಯಿಸ್ತಾ ಇದ್ದಾರೆ. ಎಲ್ಲ ಪುಣ್ಯಕ್ಷೇತ್ರಗಳು ಪುನಶ್ಚೇತನಗೊಳ್ತಾ ಇದೆ. ನಾವೆಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೀವಿ. ನಿನ್ನೆ ಅಷ್ಟೇ ಕೇರಳದ ತಿರುವನಂತಪುರದಿಂದ ನಿನ್ನೆ ರಾತ್ರಿ ಬಂದವು. ಒಂದು ನಿಮಿಷ ಕೂತ್ಕೊಂಡ್ಬಿಡಿ ಅವರಿಗೆ ಕೇಳಿ. ನಾವು ನಿನ್ನೆ ತಿರುವನಂತಪುರದಿಂದ ಬಂದವು. ಅಲ್ಲಿ ಆಚಾರ್ಯ ರಾಮಾನುಜರ ದಿವ್ಯಮಂಗಳ ವಿಗ್ರಹದ ಪ್ರತಿಷ್ಠಾಪನೆ ಮಾಡಿ ನಿನ್ನೆ ರಾತ್ರಿ ಬಂದು ಇಲ್ಲಿಗೆ ಬಂದವು. ಇಷ್ಟು ಜನ ರಾಮಭಕ್ತರು ಇಲ್ಲಿ ಸೇರಿದ್ದೀರಿ. ನಿಮ್ಮೆಲ್ಲರಿಗೂ ಪ್ರಭು ರಾಮಚಂದ್ರನ ಪರಿಪೂರ್ಣ ಅನುಗ್ರಹ ಇರಲಿ. ನಮ್ಮ ಸನಾತನ ಧರ್ಮ ಉಳಿಬೇಕು. ಇಡೀ ಜಗತ್ತಿನಲ್ಲಿ ಧರ್ಮಾಧಾರಿತವಾದಂಥ ಒಂದು ರಾಷ್ಟ್ರ ಇದೆ ಅಂದರೆ ಅದು ನಮ್ಮ ಭಾರತ ಮಾತ್ರ.
ಭಾರತ ಅಂತಹ ವಿಶಿಷ್ಟ ಸ್ಥಾನದಲ್ಲಿ ಈಗ ಬೆಳಗುತ್ತಾ ಇದೆ, ಬೆಳಗಬೇಕು. ನಮ್ಮ ನಾಯ್ಡು ಅವರು ಎಷ್ಟು ಪುಣ್ಯವಂತರು. ಭಗವಂತನಿಗೆ ನಿತ್ಯ ಆರಾಧನೆ ಮಾಡಲಿಕ್ಕೆ ಇಷ್ಟು ಬೆಳ್ಳಿಯ ಪಾತ್ರೆಗಳು ಎಷ್ಟು ಭವ್ಯವಾಗಿದೆ. ಆ ರಾಮನಿಗೆ ಸರಿಯಾಗಿದೆ, ರಾಮ ಚಕ್ರವರ್ತಿ ಆ ಭಗವಂತನಿಗೆ ಸರಿಯಾಗಾಗಿದೆ. ಎಲ್ಲರಿಂದ ಎಲ್ಲ ಪೂಜೆಯನ್ನು ಮಾಡಿಸ್ಕೊಳ್ಳೋದಿಲ್ಲ. ಯಸ್ಯ ಅನುಗ್ರಹ ಮಿಚ್ಛಂತಿ ತಸ್ಯ ವಿತ್ತಂ ಹರಾಮ್ಯಹಂ. ಭಗವಂತ ಎಷ್ಟೋ ಜನ ಜನ ಕೋಟಿ ಕೋಟಿಗಟ್ಟಲೆ ಇದೆ, ಅವರೆಲ್ಲ ಮಾಡಲಿಕ್ಕಾಗತ್ತಾ? ಇಲ್ಲ. ಆ ಪ್ರಭು ರಾಮಚಂದ್ರ ಇವರನ್ನ ಗುರುತಿಸ್ದ. ಅವರ ಮನೆ ನೋಡಿದ್ರೆ ಅದೇ ಒಂದು ದೇವಸ್ಥಾನದ ಥರ ಇದೆ. ಒಬ್ಬರು ಧರ್ಮ ಮಾಡೋಕ್ಕಾಗೋದಿಲ್ಲ, ಮನೆಯಲ್ಲಿರೋ ಎಲ್ಲರೂ ಅದಕ್ಕೆ ಪ್ರೋತ್ಸಾಹ ಕೊಡಬೇಕು. ಆಗಲೇ ಇಂತಹ ಒಂದು ದೊಡ್ಡ ಭವ್ಯವಾದಂಥ ಕೆಲಸ ಆಗೋದು. ನಮ್ಮ ತಿಪ್ಪೇಸ್ವಾಮಿಯವರು ಅನೇಕ ವರ್ಷಗಳಿಂದ ರಾಷ್ಟ್ರದ ಕೆಲಸವನ್ನು, ರಾಷ್ಟ್ರ ಸೇವೆಯನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತಾ, ಎಲ್ಲರೂ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಗೆ ಹೋಗೋ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ನಾವಿರುವಂತಹ ಜಾಗವನ್ನೇ ಅಯೋಧ್ಯೆ ಮಾಡಿಸ್ಕೊಳ್ ಮಾಡ್ಕೋಬೇಕು. ಅವತ್ತು ಎಷ್ಟೋ ಕೋಟಿ ಜನ ಅಯೋಧ್ಯೆಯಲ್ಲಿ ಸೇರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಪುಟ್ಟ ನಗರಿ, ನಾವು ಮುಂದೆ ಮುಂದೆ ಹೋಗ್ಬೋದು. ನಮಗೆ ವಿಶೇಷ ಆಮಂತ್ರಣ ಬಂದಿದೆ ಅಯೋಧ್ಯೆಯಿಂದ, ನಾವು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ ಪ್ರಭು ರಾಮಚಂದ್ರನ ಅನುಗ್ರಹ ಇದ್ದರೆ ಆಗತ್ತೆ. ಅದಕ್ಕೆ ಪೂರ್ವಭಾವಿಯಾಗಿ ಕಲ್ಯಾಣ ನಗರಿಯ ಈ ಅಯೋಧ್ಯೆಗೆ, ನಮ್ಮ ನಾಯ್ಡು ಅವರ ಮನೆಗೆ ನಾವು ಬಂದರು. ಇವತ್ತಿನಿಂದ ಈ ಕ್ಷೇತ್ರ ಗಂಟೆ ಅಯೋಧ್ಯೆ. ಇದು ಭಗವಂತನ ಮಂದಿರದಲ್ಲಿ ಮೊದಲಿರಬೇಕಾದ್ದು ಗಂಟೆ. ಆ ಘಂಟಾನಾದದಿಂದನೇ ಭಗವಂತ ಚೇತರಿಸ್ಕೊಳ್ಳೋದು, ಭಗವಂತ ಎಲ್ಲ ಭಕ್ತರನ್ನು ಅನುಗ್ರಹಿಸೋದು. ಎಷ್ಟು ಭವ್ಯವಾಗಿದೆ ಗಂಟೆ. ಅಲ್ಲಿಯ ಆ ಇಡೀ ಅಯೋಧ್ಯ ನಗರಿ ಅಷ್ಟೇ ಅಲ್ಲ, ಉತ್ತರ ಪ್ರದೇಶ ಅಷ್ಟೇ ಅಲ್ಲ, ಭಾರತದ ಎಲ್ಲ ಕಡೆಗೆ ಈ ಘಂಟಾನಾದ ಕೇಳುವಂತಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸನಾತನ ಧರ್ಮ ಉಳಿಲೇಬೇಕು. ನಾವೆಲ್ಲ ಆ ದೀಕ್ಷೆಯನ್ನು ತೊಡ ತೊಟ್ಕೊಳ್ಬೇಕು ಇವತ್ತಿನಿಂದ. ಆ ಪ್ರಭು ರಾಮಚಂದ್ರನ ಆ ಒಂದು ದಿವ್ಯ ಮಂದಿರ ಅದ್ಭುತವಾಗಿ ನಿರ್ವಿಘ್ನವಾಗಿ ನಡಿಬೇಕು ಅಂತ ನಾವೆಲ್ಲ ಪ್ರಾರ್ಥನೆ ಮಾಡಬೇಕು. ಭಗ ರಾಮನಲ್ಲಿ ಪ್ರಾರ್ಥನೆ ಮಾಡಬೇಕು. ನಮ್ಮ ಧರ್ಮ ಇದ್ರೇ ನಾವಿರೋದು. ಧರ್ಮಾಧಾರಿತವಾದಂತಹ ರಾಷ್ಟ್ರ ಭಾರತ ರಾಷ್ಟ್ರ ಅದು. ನಾವು ಈ ಭಾರತದ ಎಲ್ಲ ಕಡೆ ಸ್ವಾಮಿ ರಾಮಾನುಜರ ವಿಗ್ರಹದ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ. ಆ ಕಾಶ್ಮೀರದಲ್ಲಿ ಎರಡು ವರ್ಷಗಳ ಹಿಂದೆ ಶ್ರೀನಗರದಲ್ಲಿ ಅಂತಹ ಒಂದು ಪರಿಸ್ಥಿತಿಯಲ್ಲೂ ನಾವು ಇಲ್ಲಿಂದ ಅಲ್ಲಿಗೆ ಹೋಗಿ ಐನೂರು ಜನ ಭಕ್ತರನ್ನು ಕರ್ಕೊಂಡು ಹೋಗಿ ಸ್ವಾಮಿ ರಾಮಾನುಜರ ವಿಗ್ರಹದ ಪ್ರತಿಷ್ಠಾಪನೆ ಮಾಡಿ ಬಂದವು. ಈಗ ಶ್ರೀನಗರ ಶಾಂತವಾಗಿದೆ, ಜಮ್ಮು ಕಾಶ್ಮೀರ ಶಾಂತವಾಗಿದೆ. ಭಾರತದ ಮಕುಟಪ್ರಾಯವಾದಂತಹ ರಾಷ್ಟ್ರ ದೇಶ ಅಂತಹದ್ದು. ಈ ಎಲ್ಲ ಕ್ಷೇತ್ರಗಳು ಉದ್ಧಾರ ಆಗಿ ನಮ್ಮ ಸನಾತನ ಧರ್ಮ ಬೆಳಗುವಂತಾಗಬೇಕು. ಅದೆಷ್ಟೋ ಋಷಿಮುನಿಗಳು, ಸಂತರು, ಆಚಾರ್ಯರು ಆರ್ನಿಶಿ ತಪಸ್ಸು ಮಾಡಿ ಈ ಭೂಮಿಗೆ ಒಳಿತಾಗಲಿ ಅಂತ ಹೇಳಿರುವಂಥ ರಾಷ್ಟ್ರ. ಅಂತಹ ರಾಷ್ಟ್ರದಲ್ಲಿ ಅಯೋಧ್ಯೆಯಲ್ಲಿ ಆ ayodhya Ram, ಆ ಚಕ್ರವರ್ತಿ ಎಲ್ಲ ರಾಮಲಲ್ಲಾ ಮಂದಿರ ಅಲ್ಲಿ ಆಗ್ತಾ ಇದೆ ಅಂದರೆ ಎಷ್ಟು ರೋಮಾಂಚನ ಆಗುತ್ತೆ, ನಮ್ಮೆಲ್ಲರಿಗೂ ರೋಮಾಂಚನ ಆಗುತ್ತೆ. ನಾವೆಲ್ಲ ಕ್ಷಣಗಣೆ ಗಣನೆ ಮಾಡ್ತಾ ಇದ್ದೀವಿ. ಆ ಜನವರಿ ಇಪ್ಪತ್ತೆರಡಕ್ಕೆ ನಾವೆಲ್ಲ ಕಾತುರದಿಂದ ಕಾಯ್ತಾ ಇದ್ದೀವಿ. ಅದಕ್ಕೆ ಪೂರ್ವಭಾವಿಯಾಗಿ ನಮ್ಮ ನಾಯ್ಡು ಅವರು ಇವತ್ತು ಇಲ್ಲಿಂದ ಎಲ್ಲ ಕಡೆ ನಾಮಕಲ್ ಆಂಜನೇಯ ಸ್ವಾಮಿಯಿಂದ ಬಂದಂಥ ಗಂಟೆ ಪೂಜೆ ಆಗಿ, ಬೆಂಗಳೂರಿನ ಹಲವಾರು ದೇವಸ್ಥಾನಗಳಲ್ಲಿ ಪೂಜೆ ಆಗಿ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಇಷ್ಟು ಜನ ಭಕ್ತರ ಸಮ್ಮುಖದಲ್ಲಿ ಈ ಗಂಟೆಯ ಪೂಜೆ ಆಗಿ, ರಾಮತಾರಕ ಹೋಮ ಆಗಿ, ಇದೆಲ್ಲವೂ ಆ ಗಂಟೆಯಲ್ಲಿ ಆ ಶಕ್ತಿ ಕೇಂದ್ರೀಕೃತವಾಗಿ ಆ ಘಂಟಾನಾದ ಎಲ್ಲ ಕಡೆ ಮೊಳಗುವಂತಾಗಲಿ. ಮತ್ತು ನಾಯ್ಡು ಅವರ ಕುಟುಂಬ ಇದೇ ರೀತಿ ಭಗವಂತನ ಕೈಂಕರ್ಯವನ್ನು, ಸೇವೆಯನ್ನು, ಧರ್ಮದ ಸೇವೆಯನ್ನು ನಿರಂತರ ಮಾಡುವಂತಾಗಲಿ ಅಂತ ಆ ಪ್ರಭು ರಾಮಚಂದ್ರನ ಶ್ರೀಚರಣಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ನಾವು ಬೆಂಗಳೂರಿಗೆ ಅಯೋಧ್ಯೆಯಿಂದ ಅಕ್ಷತೆ ಬಂತು ಎಲ್ಲರನ್ನ ಕರೀಲಿಕ್ಕೆ. ಅದರ ಉದ್ಘಾಟನೆಯನ್ನು ನಾನೇ ಹೋಗಿ ಹೋದ ತಿಂಗಳು ಮಲ್ಲೇಶ್ವರಂ ರಾಮ ಮಂದಿರದಲ್ಲಿ ಮಾಡಿದೆ. ನಾವು ಇಪ್ಪತ್ತೆರಡನೇ ತಾರೀಕು ಅಖಂಡ ರಾಮ ಸಂಕೀರ್ತನೆ ಇಟ್ಕೊಂಡಿದ್ದೀವಿ. ರಾಮ ತಾರಕ ಹೋಮ ಮಾಡ್ತಾ ಇದ್ದೀವಿ. ಕರ್ನಾಟಕದಲ್ಲಿರುವಂಥ ಎಲ್ಲ ರಾಮ ದೇವಸ್ಥಾನಗಳಲ್ಲಿ ದೀಪಾವಳಿ ಆಚರಿಸಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಯಾಕೆ ಎಲ್ಲರೂ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದೆ ಮುಂದೆ ಹೋಗಬಹುದು, ಆವತ್ತು ಎಲ್ಲರೂ ಅಲ್ಲಿರೋಕ್ಕಾಗೋದಿಲ್ಲ. ಆದರೆ ನಾನು ಮೊದಲೇ ಹೇಳಿದಂತೆ ನಾವಿರುವಂತಹ ಜಾಗದಲ್ಲೇ ಪ್ರಭು ರಾಮಚಂದ್ರನ ಆರಾಧನೆಯನ್ನು, ಪೂಜೆಯನ್ನು ಮಾಡೋಣ. ನಾವಿರುವಂತಹ ಜಾಗವನ್ನೇ ಅಯೋಧ್ಯೆ ಮಾಡಿಕೊಂಡು ನಾವೆಲ್ಲ ಧನ್ಯರಾಗೋಣ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಗಂಟಾ ಸಿಲ್ವರ್ ನಾಯ್ಡು ಅವರು, ಗೋಲ್ಡ್ ಗೋಲ್ಡನ್ ನಾಯ್ಡು ಅವರು, ಸ್ಟೀಲ್ ನಾಯ್ಡು ಹೆಸರು ಹೊರಟೋಯ್ತು ಈಗ, ಗಂಟೆ ಗಂಟೆ ನಾಯ್ಡು ಅವರು, ಅಯೋಧ್ಯ ಗಂಟಾ ನಾಯ್ಡು ಅವರು, ಅವರ ಕುಟುಂಬ ವರ್ಗವೆಲ್ಲ ಇದೇ ರೀತಿ ಭಗವಂತ ನಮಗೆ ನಿಜವಾದಂತಹ ಶಾಶ್ವತವಾದಂತಹ ಆಸ್ತಿ ಯಾವುದು ಅಂದರೆ ಭಗವಂತನಿಗೆ ನಾವು ಮಾಡುವಂತಹ ಪೂಜೆ.
ಎಷ್ಟೇ ಐಶ್ವರ್ಯ, ಎಷ್ಟೇ ಶ್ರೀಮಂತಿಕೆ ಇದ್ದರೂ ಭಗವಂತನ ಶ್ರೀಚರಣಗಳಲ್ಲಿ ಸಮರ್ಪಣೆ ಮಾಡಿದ್ರೆ ಅದಕ್ಕೆ ಅರ್ಥ ಬರುತ್ತೆ, ಮೌಲ್ಯ ಸಿಗುತ್ತೆ. ಅಂತಹ ಅರ್ಥ ಸಿಗುವಂತಹ, ಮೌಲ್ಯ ಸಿಗುವಂತಹ ಸೇವೆಯನ್ನು ಮಾಡಿರುವಂತಹ ಅವರನ್ನು ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸ್ತಾ ಇದ್ದೀನಿ. ಮತ್ತೊಮ್ಮೆ ಇದಕ್ಕೆ ಬಂದು ನಮ್ಮ ಭಾಗ್ಯ ಇದು. ನಾನು ತಿರುವನಂತಪುರದಲ್ಲಿ ಹೋಗಿ ಪದ್ಮನಾಭನ ದರ್ಶನ ಮಾಡಿ ನಿನ್ನೆ ಬಂದು ಅನಂತ ಪದ್ಮನಾಭನ ದರ್ಶನ ಮಾಡಿ ಸ್ವಾಮಿ ರಾಮಾನುಜರ ಅಮೃತಶಿಲಾ ವಿಗ್ರಹದ ಪ್ರತಿಷ್ಠಾಪನೆಯನ್ನು ನಮ್ಮ ಮಠದ ಕಡೆಯಿಂದ ಮಾಡಿದ್ರು. ನೂರಾರು ಭಕ್ತರು ಅಲ್ಲಿ ಸೇರಿದರು. ಇಲ್ಲಿ ಬಂದರೆ ನಿಮ್ಮೆಲ್ಲರನ್ನ ರಾಮ ಭಕ್ತರನ್ನೆಲ್ಲ ನೋಡುವಂತಹ ಭಾಗ್ಯ ನಮ್ಮದಾಯಿತು. ಪ್ರತಿ ಕ್ಷಣವೂ ಆ ಪ್ರಭು ರಾಮಚಂದ್ರ ನಿಮ್ಮ ಹೃದಯ ಕಮಲದಲ್ಲಿ ಇದ್ದು ಎಲ್ಲರಿಗೂ, ರಾಷ್ಟ್ರಕ್ಕೆ, ನಮ್ಮ ಪ್ರಧಾನಿಯವರಿಗೆ ಮುಖ್ಯವಾಗಿ ಎಲ್ಲ ರೀತಿಯ ರಕ್ಷಣೆ ಕೊಡಲಿ. ಭಾರತ ಇದೇ ಪಥದಲ್ಲಿ ಹೋಗಬೇಕು, ಧರ್ಮದ ಪಥದಲ್ಲೇ ಹೋಗಬೇಕು, ರಾಷ್ಟ್ರದ ಅಭ್ಯುದಯ ಆಗಬೇಕು, ನಮ್ಮ ಭಾರತದ ಎಲ್ಲ ತೀರ್ಥಕ್ಷೇತ್ರಗಳೆಲ್ಲ ಉದ್ಧಾರ ಆಗಬೇಕು, ಬೆಳಗಬೇಕು ಅನ್ನುವಂಥ ಆಶಯದೊಂದಿಗೆ ಈ ವಾಕ್ಪುಷ್ಪವನ್ನು ಪ್ರಭು ರಾಮಚಂದ್ರನ ಶ್ರೀಚರಣಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀನಿ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ. ಜೈ ಶ್ರೀರಾಮ್.